ಎಲ್ಲರಿಗೂ ನಮಸ್ಕಾರ. ವೃಶ್ಚಿಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಜೂನ್ ತಿಂಗಳ ವರ್ಷ ಭವಿಷ್ಯ ಏನಿದೆ, ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಗೋಚಾರ ಫಲಗಳೇನು, ಈ ರಾಶಿಯವರಿಗೆ ಯಾವೆಲ್ಲ ರೀತಿಯ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ರೀತಿಯ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ನಾನು ಒಂದು ಹೇಳುವಂತಹ ರೀತಿ ಬೇಜಾರಾಗಬೇಡಿ, ಏಕೆಂದರೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅಶುಭ ಫಲಗಳು ಅನ್ನೋದು ನಿಜವಾಗಿಯೂ ಕೂಡ ಕಷ್ಟ ಆಗುತ್ತೆ. ಆದರೂ ಕೂಡ ನಿಮ್ಮ ಎಚ್ಚರಿಕೆಗಾಗಿ ಹೇಳಲೇಬೇಕಾಗಿರುತ್ತದೆ. ವೃಶ್ಚಿಕ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಲ್ಲ ರೀತಿಯ ತೊಂದರೆಯನ್ನು ಜೂನ್ ತಿಂಗಳಲ್ಲಿ ಪರಿಹಾರ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ಯಾವ ರೀತಿಯ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕೆಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೃಶ್ಚಿಕ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಸಾಕಷ್ಟು ತೊಂದರೆಗಳ ಸರಮಾಲೆನೇ ಇದೆ. ಬಹಳ ಬಹಳನೇ ಕಷ್ಟಗಳು ಅನ್ನೋದು ಕೂಡ ಬರ್ತಾನೆ ಇರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ಶುಭ ಫಲಗಳು ಕೂಡ ಇರೋದ್ರಿಂದ ವೃಶ್ಚಿಕ ರಾಶಿಯವರು ಈ ತಿಂಗಳಲ್ಲಿ ಬಹಳನೇ ಎಚ್ಚರಿಕೆಯನ್ನು ವಹಿಸುವುದು ತುಂಬಾನೇ ಮುಖ್ಯ. ಹಾಗಾದರೆ ಆ ವಿಷಯಗಳೇನು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ವೃಶ್ಚಿಕ ರಾಶಿಯವರಾಗಿದ್ದರೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಬಹಳಷ್ಟು ಕಷ್ಟಗಳು ಬಂದರೂ ಕೂಡ ಅದನ್ನು ಯಾವ ರೀತಿ ಎದುರಿಸಬೇಕು, ಎಲ್ಲ ರೀತಿಯ ಒಂದು ಬುದ್ಧಿವಂತಿಕೆ ಇರುತ್ತದೆ. ಅದೇ ರೀತಿ ಕಷ್ಟಗಳನ್ನು ನೀವು ದೂರ ಮಾಡಿಕೊಳ್ಳಲು ಈ ಒಂದು ಸಣ್ಣ ಪುಟ್ಟ ಪರಿಹಾರ ಮಾರ್ಗಗಳನ್ನು ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಎದುರಾಗುವಂತಹ ಎಂಥದೇ ಕಷ್ಟಗಳಿದ್ರೂ ಕೂಡ ಎಲ್ಲವನ್ನ ಪರಿಹಾರ ಮಾಡಿಕೊಳ್ಳುವಂತಹ ಶಕ್ತಿ, ಧೈರ್ಯ ನಿಮಗೆ ಬರುತ್ತೆ. ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಜೂನ್ ತಿಂಗಳ ಭವಿಷ್ಯದಲ್ಲಿ ಮೊದಲಿಗೆ ಒಳ್ಳೆಯದನ್ನೇ ಹೇಳೋದಾದರೆ ಅನಂತರ ಏನಿದೆ, ಏನೇನು ವಿಷಯಗಳಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅಂತ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಹೌದು, ವೃಶ್ಚಿಕ ರಾಶಿಯವರು ತುಂಬ ಹೋರಾಟನ ಮಾಡ್ತಾರೆ. ಆದರೆ ಅವರ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ಅವರು ಹೋರಾಟ ಮಾಡದೆ ಅವರ ಜೀವನನ ಸಾಗಿಸ್ತಾನೆ ಇರ್ತಾರೆ. ಜೊತೆಗೆ ಈ ರಾಶಿಯವರು ಈ ತಿಂಗಳಲ್ಲಿ ತುಂಬ ಅಂದರೆ ತುಂಬಾ ಧೈರ್ಯವಾಗಿರ್ತಾರೆ ಅಂತಲೇ ಹೇಳಬಹುದು. ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಧೈರ್ಯ ಅನ್ನೋದು ತುಂಬ ಮುಖ್ಯವಾಗಿರುತ್ತದೆ. ಹಾಗಾಗಿ ಈ ರಾಶಿಯವರು ಈ ತಿಂಗಳಲ್ಲಿ ಬಹಳನೇ ಧೈರ್ಯವಂತರಾಗಿ ಜೀವನನ ನಡೆಸ್ತಾರೆ. ಅಷ್ಟೇ ಅಲ್ಲದೆ ಕುಜನಿಂದ ಇವರು ಮಾಡುವಂತಹ ಕೆಲಸದಲ್ಲಿ, ಉದ್ಯೋಗದಲ್ಲಿ ಸಡನ್ನಾಗಿ ಪ್ರಮೋಷನ್ ಅನ್ನೋದು ಕೂಡ ಆಗುತ್ತೆ. ಕುಜ ಗ್ರಹದ ಲಾಭಸ್ಥಾನದಲ್ಲಿ ಇರೋದ್ರಿಂದ ನೀವು ಮಾಡುವಂತಹ ಉದ್ಯೋಗದಲ್ಲಿ ಸಡನ್ನಾಗಿ ಪ್ರಮೋಷನ್ ಆಗುತ್ತೆ. ಪ್ರಮೋಷನ್ ಆಗೋದ್ರಿಂದ ಸ್ಯಾಲ್ರಿ ಕೂಡ ಇಂಕ್ರಿಮೆಂಟ್ ಆಗುತ್ತೆ. ಸ್ಯಾಲ್ರಿ ಹೆಚ್ಚು ಆಗೋದ್ರಿಂದ ನಿಮಗೆ ಏನೇ ರೀತಿಯಾದಂತಹ ಖರ್ಚು ಬಂದರೂ ಕೂಡ ಮ್ಯಾನೇಜ್ ಮಾಡುವಂತಹ ಕೆಪಾಸಿಟಿಯನ್ನು ಪಡ್ಕೊಳ್ತೀರಾ. ಹಾಗಾಗಿ ಈ ರಾಶಿಯವರಿಗೆ ಖಂಡಿತವಾಗಿ ಕೂಡ ಈ ತಿಂಗಳಲ್ಲಿ ಉದ್ಯೋಗದಲ್ಲಂತೂ ಒಳ್ಳೆಯ ಲಾಭನೇ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಸಡನ್ನಾಗಿ ನೀವು ಸರ್ಪ್ರೈಸ್ ಕಾಣ್ತೀರಾ. ಸಡನ್ನಾಗಿ ನಿಮಗೆ ಸರ್ಪ್ರೈಸ್ ಅನ್ನೋದನ್ನು ಯಾರಾದರೂ ಕೊಡ್ತಾರೆ. ಈ ಒಂದು ತಿಂಗಳಲ್ಲಿ ಯಾರಾದರೂ ನಿಮಗೆ ಕಾಣದೆ ಕಾಣಿಸ್ತಾರೆ ಅಂತ ಹೇಳಬಹುದು.
ನೋಡಿದ್ರಲ್ಲ, ಇಷ್ಟೇ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಇರುವಂತಹ ಶುಭ ಫಲಿತಾಂಶ ಅಂತ ಹೇಳಬಹುದು. ಇನ್ನು ಅಶುಭ ಫಲಗಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾದಂತಹ ವಿಷಯಗಳು ಯಾವ್ಯಾವುದು ಅಂತ ನೋಡೋದಾದರೆ, ಈ ತಿಂಗಳಲ್ಲಿ ಈ ರಾಶಿಯವರಿಗೆ ತುಂಬ ಅಂದರೆ ತುಂಬಾ ಒಂದು ಅನುಕೂಲವಾದಂತಹ ವಾತಾವರಣ ಅನ್ನೋದು ಇರುತ್ತೆ. ಆದರೂ ಕೂಡ ಸ್ವಲ್ಪ ಕಷ್ಟನೇ ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ. ಹಾಗಂತ ಏನೇನು ಕಷ್ಟ ಬರ್ಬೋದು ಅಂತ ನೋಡೋದಾದರೆ, ಸಾಕಷ್ಟು ರೀತಿಯ ಗ್ರಹಗಳ ನೀಚ ಆಗಿರೋದ್ರಿಂದ ನಿಮ್ಮ ಸ್ವಲ್ಪ ಸಮಸ್ಯೆಗಳು ಅನ್ನೋದು ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತೆ. ತುಂಬ ಗ್ರಹಗಳು ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಲಾಭ ಸ್ಥಾನದಲ್ಲಿ ನಷ್ಟಗಳನ್ನೇ ಎದುರು ಮಾಡುತ್ತದೆ. ನೀಚನಾಗಿರುವಂತಹ ಗ್ರಹಗಳಿಂದ ಖಂಡಿತವಾಗಿ ಕೂಡ ಈ ರಾಶಿಯವರು ಧೈರ್ಯ ಅನ್ನೋದನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರಾಶಿಯವರಿಗೆ ಧೈರ್ಯ ಅನ್ನೋದು ಈ ತಿಂಗಳಲ್ಲಿ ತುಂಬ ಅಂದರೆ ತುಂಬಾ ಮುಖ್ಯವಾಗಿರುತ್ತೆ. ನೀವು ಧೈರ್ಯನ ಕೆಡಿಸಿಕೊಂಡ್ರೆ ಖಂಡಿತವಾಗಿ ಕೂಡ ಸಾಕಷ್ಟು ನೋವುಗಳು, ಬಾಧೆಗಳು, ಯೋಚನೆಗಳು, ಟೆನ್ಷನ್ಗಳನ್ನು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಆಗುತ್ತೆ. ಇಲ್ಲಾಂದರೆ ಈ ತಿಂಗಳಲ್ಲಿ ಈ ರಾಶಿಯವರು ಹೀಗಾಗಿ ನೀವು ಎಷ್ಟು ಧೈರ್ಯವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇನ್ನು ಈ ರಾಶಿಯವರಿಗೆ ರವಿಗ್ರಹ, ಬುಧಗ್ರಹ, ಗುರುಗ್ರಹ, ಸೂರ್ಯಗ್ರಹ ಈ ರೀತಿ ಗ್ರಹಗಳಿಂದ ಅಂದರೆ ತುಂಬಾ ಕಷ್ಟಗಳು ಎದುರಾಗುತ್ತದೆ. ಯಾವ ರೀತಿ ಅಂದರೆ ಗುರುಬಲ ಇಲ್ಲದೇ ಇದ್ದರೆ ಸಾಕಷ್ಟು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಏನೇ ಒಂದು ಕೆಲಸ ಮಾಡಿದರೂ ಕೂಡ ಆ ಕೆಲಸದಲ್ಲಿ ಸಕ್ಸಸ್ ಕಾಣೋದಿಲ್ಲ. ಇನ್ನು ಬುಧ ಕೂಡ ನೀಚನಾಗಿರೋದ್ರಿಂದ ಬುದ್ಧಿ ಮಂಕಾಗುತ್ತದೆ. ಇನ್ನು ಸೂರ್ಯ ಗುರು ಕೂಡ ನೀಚನಾಗಿರೋದ್ರಿಂದ ಖಂಡಿತವಾಗಿಯೂ ಕೂಡ ಸಾಕಷ್ಟು ಅನ್ನೋದು ಕಷ್ಟಗಳು ಈ ತಿಂಗಳಲ್ಲಿ ನಿಮಗೆ ಎದುರಾಗುತ್ತೆ. ಇನ್ನು ಬುಧ ಗ್ರಹ ಕೂಡ ನೀಚನಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿಯಾಗೋದಿಲ್ಲ. ವಿದ್ಯಾಭ್ಯಾಸದಲ್ಲಿ ಹಾಗೇನೆ ಅನುಕೂಲಕರವಾದ ವಾತಾವರಣ ಇಲ್ಲ ಅಂತ ಅಂದರೆ ನೀವು ಯಾವುದೇ ಒಂದು ಕಷ್ಟಪಟ್ಟು ಓದಿದ್ರೂ ಕೂಡ ತಲೆಗೆ ವಿದ್ಯೆ ಅನ್ನೋದು ಹತ್ತುತ್ತಾ ಇರೋದಿಲ್ಲ. ಈ ರಾಶಿಯವರಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಅನುಕೂಲವಾಗಿರಬೇಕು. ಖಂಡಿತವಾಗಿ ಕೂಡ ನೀವು ಸಾಕಷ್ಟು ಸಮಸ್ಯೆನ ಎದುರಿಸ್ತೀರ. ಹಾಗೆ ನೀವು ಬಹಳ ಎಚ್ಚರಿಕೆಯನ್ನು ಪಡ್ಕೊಳ್ಬೇಕು. ಈ ಒಂದು ತಿಂಗಳಲ್ಲಿ ವಹಿಸಬೇಕಾಗುತ್ತದೆ ವಿದ್ಯಾರ್ಥಿಗಳು. ಹಾಗೆಯೇ ವಿದ್ಯಾಭ್ಯಾಸದಲ್ಲಿ ಎಷ್ಟು ಎಫರ್ಟ್ ಹಾಕಬೇಕು ಅಂದರೆ ತುಂಬ ತುಂಬಾ ಎಫರ್ಟ್ನ ಹಾಕಬೇಕಾಗುತ್ತೆ ವಿದ್ಯಾಭ್ಯಾಸದಲ್ಲಿ. ಇನ್ನು ರಾಜಕೀಯದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಹಿನ್ನಡೆಯಾಗುತ್ತದೆ. ರಾಜಕೀಯದಲ್ಲಿ ಯಾರ್ಯಾರು ಉತ್ತಮವಾಗಿ ರೂಪಿಸ್ಕೊಳ್ಬೇಕು ಜೀವನನ ಅಂತ ಅಂದ್ಕೊಂಡಿರ್ತೀರ ಅವರಿಗೆ ಖಂಡಿತವಾಗಿಯೂ ಕೂಡ ಈ ಒಂದು ತಿಂಗಳು ಸೂಕ್ತವಾಗಿರೋದಿಲ್ಲ. ಹಾಗಾಗಿ ನೀವು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಇನ್ನು ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳು ಕೂಡ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಈ ಒಂದು ಹಾಗಾಗಿ ವಿದ್ಯಾರ್ಥಿಗಳು ಕೂಡ ಬುಧನ ಆರಾಧನೆ ಮಾಡೋದ್ರಿಂದ, ನವಗ್ರಹಗಳ ಪೀಡ ಪರಿಹಾರ ಸ್ತೋತ್ರನ ಪಠಣೆ ಮಾಡಿಕೊಳ್ಳೋದ್ರಿಂದ ಖಂಡಿತವಾಗಿ ಕೂಡ ನಿಮಗೆ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತದೆ. ಇನ್ನು ಸರ್ಕಾರಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ತುಂಬಾ ಎಚ್ಚರಿಕೆ ಅನ್ನೋದು ಬೇಕಾಗುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಸಡನ್ನಾಗಿ ನೀವು ಎಲ್ಲ ರೀತಿಯ ತೊಂದರೆಗಳನ್ನ ಎದುರಿಸಬೇಕಾಗಿ ಬರುತ್ತದೆ. ಮನೆಗಳ ಮೇಲೆ ಈ ರೀತಿಯಾಗಿ ಕಷ್ಟಗಳು ಒಂದಾದ ಮೇಲೆ ಒಂದು ನಿಮಗೆ ತೊಂದರೆಗಳನ್ನ ಕೊಡುತ್ತೆ. ಸರ್ಕಾರಿ ಕೆಲಸ ಮಾಡುವಂತಹ ವ್ಯಕ್ತಿಗಳು ಕೂಡ ಸಾಕಷ್ಟು ಎಚ್ಚರಿಕೆಯನ್ನು ಈ ಒಂದು ತಿಂಗಳಲ್ಲಿ ಪಡ್ಕೊಂಡು ನಿಮ್ಮ ಕೆಲಸವನ್ನು ನಿರ್ವಹಿಸಬೇಕಾದಂತಹ ಪರಿಸ್ಥಿತಿ. ಅದೇ ರೀತಿಯಾಗಿ ತುಂಬಾ ಹಲ್ದಾಟ ಅನ್ನೋದು, ತಿರುಗಾಟ ಅನ್ನೋದು ಈ ತಿಂಗಳಲ್ಲಿ ಬಂದ್ಬಿಡುತ್ತೆ.
ಇನ್ನು ರಾಹು ಕೂಡ ನಿಮಗೆ ನೀಚನಾಗಿರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಗಮನನ ವಹಿಸಬೇಕಾಗಿರುತ್ತೆ. ಅದೇ ರೀತಿಯಾಗಿ ನೀವು ರಾಹು ಕೂಡ ಬಹಳ ಒಂದು ನೀಚನಾಗಿರುವಂತಹ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಗಮನ ನೀವು ಕೊಡಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಕೆಲಸನ ಶುರು ಮಾಡಬೇಕಾದ್ರೂ ಕೂಡ ನೀವು ತೊಂದರೆಗೆ ಕೈ ಹಾಕೋ ಬದಲು ನೀವು ಯೋಚನೆ ಮಾಡಿ ಒಳ್ಳೆ ನಿರ್ಧಾರನ ತೆಗೆದುಕೊಂಡು ಮುಂದುವರೆದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಒಂದು ವರ್ಷ ಅನ್ನೋದು ನಿಮಗೆ ಶುರುವಾಗ್ತಿರೋದ್ರಿಂದ, ಸಾಡೆ ಸಾತಿ ಶುರುವಾಗಿರೋದ್ರಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಬಹಳ ಎಚ್ಚರಿಕೆಯನ್ನು ಪಡ್ಕೊಂಡು ಶುಕ್ರನಿಂದ ನಿಮಗೆ ಮನೆಯಲ್ಲಿ ಜಗಳಗಳು ಬರುವ ಕಾರಣಗಳಿರುತ್ತೆ. ಸರ್ವೇ ಸಾಮಾನ್ಯವಾಗಿ ಮನೆಯಲ್ಲಿ ಜಗಳಗಳು, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು, ಈ ರೀತಿಯಾಗಿ ಸಾಕಷ್ಟು ತೊಂದರೆಗಳನ್ನೋದನ್ನು ಈ ರಾಶಿಯವರು ಈ ಒಂದು ತಿಂಗಳಲ್ಲಿ ನೋಡಬೇಕಾಗುತ್ತೆ. ಆದರೆ ನೀವು ಎಲ್ಲವನ್ನ ಪರಿಹಾರ ಮಾಡಿಕೊಳ್ಳಲು ನಿಮ್ಮ ಇಷ್ಟ ದೇವರನ್ನು ನೀವು ನೆನೆಸ್ಕೊಳ್ಬೇಕು. ಖಂಡಿತವಾಗಿ ನೀವು ಸಾಕಷ್ಟು ಪರಿಹಾರಗಳನ್ನು ಖಂಡಿತ ಈ ಒಂದು ಸಂದರ್ಭದಲ್ಲಿ ಮಾಡಬೇಕಾಗುತ್ತದೆ. ಗಂಡ ಹೆಂಡತಿ ನಡುವೆ ಕಲಹಗಳು, ಜಗಳಗಳು ಪ್ರತಿನಿತ್ಯ ಈ ಒಂದು ತಿಂಗಳಲ್ಲಿ ಬರ್ತಾನೆ ಇರುತ್ತೆ ಅಂತ ಹೇಳಬಹುದು. ನೆಮ್ಮದಿ ಅನ್ನೋದು ನಿಮಗೆ ಸಿಗ್ತಾನೆ ಇರಲ್ಲ. ಆದರೂ ಕೂಡ ನೀವೇನು ಮಾಡಬೇಕು ಅಂದರೆ, ಏನೇ ಒಂದು ಕಷ್ಟ ಬಂದರೂ ಕೂಡ ಎಲ್ಲವನ್ನ ಧೈರ್ಯವಾಗಿ ಎದುರಿಸುವಂತಹ ಮನಸ್ಥಿತಿಯನ್ನು ಪಡ್ಕೊಂಡು ಎಲ್ಲವನ್ನ ನಿಭಾಯಿಸಿ. ಅಶುಭ ಫಲಗಳನ್ನು ನೋಡಿದ್ರಲ್ವಾ, ಎಲ್ಲವನ್ನ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಪರಿಹಾರಗಳು ಏನೇನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಪ್ರತಿನಿತ್ಯ ನೀವು ಹನುಮಾನ್ ಚಾಲೀಸನ ಪಠನೆ ಮಾಡಬೇಕು. ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡೋದ್ರಿಂದ ಪ್ರತಿ ಮಂಗಳವಾರ, ಶನಿವಾರ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಖಂಡಿತವಾಗಿ ಕೂಡ ನೀವು ಎಷ್ಟು ಕಷ್ಟಗಳು, ಎಷ್ಟು ಸಮಸ್ಯೆಗಳು ಬಂದರೂ ಕೂಡ ಪರಿಹಾರ ಮಾಡಿಕೊಳ್ಬಹುದು. ನವಗ್ರಹ ಪೀಠ ಪರಿಹಾರ ಸ್ತೋತ್ರವನ್ನು ಓದ್ಕೊಳ್ಬೇಕು, ಇದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ, ಈ ವೃಶ್ಚಿಕ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ದೊಡ್ಡ ದೊಡ್ಡ ಗಂಡಾಂತರನೇ ಕಾದಿದೆ ಅಂತಲೇ ಹೇಳಬಹುದು. ಆದರೂ ಕೂಡ ಎಲ್ಲ ರೀತಿಯ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ನಿಮಗಿರುವಂತಹ ಶುಭ ಫಲಗಳು ಕಡಿಮೆಯಾಗಲಿ, ಕಡಿಮೆ ಆಗದೇ ಇರಲಿ, ಶುಭ ಫಲಗಳು ಹೆಚ್ಚಾಗ್ತಾ ಹೋಗಲಿ ಅಂತ ದೇವರನ್ನು ಬೇಡಿಕೊಳ್ತಾ, ತಪ್ಪದೇ ಈಗಲೇ ಆಂಜನೇಯ ಸ್ವಾಮಿ ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾವುದೇ ತೊಂದರೆ ಬಂದರೂ ಕೂಡ ಕುಗ್ಗದೆ, ಯಾವುದೇ ಸಂತೋಷ ಬಂದರೂ ಕೂಡ ಹಿಗ್ಗದೆ, ಎಲ್ಲವನ್ನ ಸರಿಸಮಾನವಾಗಿ ನೀವು ನಿಭಾಯಿಸುವಂತಹ ಶಕ್ತಿಯನ್ನು ಪಡ್ಕೊಳ್ಳಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.